Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ನಿಮಗೆ ಇವತ್ತು ಕೋರಿ ರೊಟ್ಟಿ ಜೊತೆ ಮಾಡುವಂತಹ ಚಿಕನ್ ಗಸಿ ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's start the video.
ಫಸ್ಟಿಗೆ ಒಂದು ಕುಕ್ಕರಿಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನಾನಿವಾಗ ಒಗ್ಗರಣೆನ ರೆಡಿ ಮಾಡ್ಕೊತಾ ಇರೋದು ಚಿಕನ್ ಸಾರಿಗೆ. ಸೊ ಇದಕ್ಕೆ ನಾನು ಮೊದಲನೇದಾಗಿ ಒಣ ಮೆಣಸಿನ್ಕಾಯನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಣ ಮೆಣಸಿನ್ಕಾಯಿ. ಸೊ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೀವು ಒಣ ಮೆಣಸಿನ್ಕಾಯನ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ಒಣ ಮೆಣಸನ್ನ ಹಾಕ್ಕೊಂಡು ಆದ ನಂತರ ನಾನು ಇದಕ್ಕೆ ಯಾವುದೇ ಕಾರಣಕ್ಕೂ ಒಗ್ಗರಣೆ ಸೀದಬಾರ್ದು. ಇದಕ್ಕೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಒಂದು ಫುಲ್ ಈರುಳ್ಳಿ, ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಸೊ ಈರುಳ್ಳಿನ ಹಾಕ್ಕೊಂಡು ಆದ ನಂತರ ಇದಕ್ಕೆ ಟೊಮ್ಯಾಟೊನು ಸಹ ಹಾಕ್ಕೊಳ್ಳೋಣ. ಒಂದು ಫುಲ್ಲು ಟೊಮ್ಯಾಟೊ. ಇದಕ್ಕೆ ಒಂದಿಷ್ಟು ಶುಂಠಿ, ಶುಂಠಿ ಹಾಕೊಂಡಾದ ತಕ್ಷಣ ಧನಿಯಾ ಕಾಳನ್ನ ಹಾಕೊಂತ ಇದ್ದೀನಿ. ಒಂದು 3 ಚಮಚದಷ್ಟು ಧನಿಯಾ ಕಾಳು, 3-3.5 ಚಮಚ. ಇದಕ್ಕೆ 1 ಚಮಚದಷ್ಟು ಸೋಂಕಾಳು, ಇದು ಫ್ಲೇವರ್ ಪರ್ಪಸ್ಗೋಸ್ಕರ. ನೆಕ್ಸ್ಟ್ ಇದಕ್ಕೆ 1 ಚಮಚದಷ್ಟು ಕಾಳುಮೆಣಸು, 1.5 ಚಮಚದಷ್ಟು ಕಾಳುಮೆಣಸು. ಅದಾದ ನಂತರ ಚಕ್ಕೆ. ಸೊ ಚಕ್ಕೆ ಒಂದು ಇಷ್ಟು ಚಕ್ಕೆನ ತಗೊಂಡಿದ್ದೀನಿ. ತುಂಬಾ ಮಸಾಲೆ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ. ಅದಕ್ಕೆ ಒಂದು 3/4 ಚಮಚದಷ್ಟು ಜೀರಿಗೆ, ಇದಕ್ಕೆ ಒಂದು 4 ಲವಂಗ. ಲವಂಗ ಯಾವತ್ತು ಕಡಿಮೆನೆ ಹಾಕೊಳ್ಬೇಕು.
ಇದಿಷ್ಟನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನು ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕು. ಒಂದು ಫುಲ್ಲು ಗಡ್ಡೆ ಬೆಳ್ಳುಳ್ಳಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ನಾನೊಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ಬರೋದು. ತುಂಬಾ ನುಣ್ಣಗೆ ಖಾರನ ರುಬ್ಕೊಂಡ್ ಬರ್ಬೇಕು. ಆಯಿಲನ್ನ ಹಾಕೊಂತ ಇದ್ದೀನಿ. ತುಂಬಾ ರುಚಿಯಾಗತ್ತೆ ಈ ತರ ನೀವು ಚಿಕನ್ ಕರಿನ ಮಾಡ್ಕೊಂಡ್ರೆ. ಒಂದ್ಸತಿ ಟ್ರೈ ಮಾಡಿ ನೀವು, ಇಷ್ಟ ಆದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೀವೇ ಹೇಗ್ ಮಾಡಿ. ಒಳ್ಳೆ ಗಂಧದ ತರ ರುಬ್ಕೊಂಡ್ ಬರ್ಬೇಕು. ಇಷ್ಟು ತೆಳ್ಳಗೆ ಅಂತ ಹೇಳಿದ್ರೆ ಇಷ್ಟು ನುಣ್ಣಗೆ ಅದನ್ನ ರುಬ್ಕೊಂಡ್ ಬರ್ಬೇಕು. ಸೊ ಮಸಾಲೆ ತರಿ ತರಿ ಯಾವುದೇ ಕಾರಣಕ್ಕೂ ಇರಬಾರ್ದು. ಈಗ ನಾನು ಇದಕ್ಕೆ ನಾವು ಏನು ಕಟ್ ಮಾಡ್ಕೊಂಡಿದ್ವಲ್ವಾ ಒಂದು ಆನಿಯನ್, ಇದನ್ನ ಹಾಕ್ಕೊಂತ ಇದ್ದೀನಿ. ಕಂಪ್ಲೀಟ್ ಒಂದು ಆನಿಯನ್ ಅನ್ನ ಹಾಕಿದ್ದೀನಿ. ಆನಿಯನ್ ಹಾಕೊಂಡು ಆದ ನಂತರ ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ, 2 ಹಸಿಮೆಣಸಿನ್ಕಾಯನ್ನ ಹಾಕೊಂಡಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಆನಿಯನ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಆನಿಯನ್ ಈಗ ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗ್ತಾ ಬಂದಿದೆ. ಸೊ ನಾನು ಈ ಟೈಮ್ನಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಟೊಮ್ಯಾಟೊನು ಇದಕ್ಕೆ ಹಾಕೊಂತ ಇದ್ದೀನಿ.
ಒಂದು ಅರ್ಧ ಟೊಮ್ಯಾಟೊನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಮಸಾಲೆಗೆ ಆಲ್ರೆಡಿ ಫುಲ್ ಒಂದು ಟೊಮ್ಯಾಟೊನ ಹಾಕ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಇದಕ್ಕೊಂದು ಅರ್ಧ ಟೊಮ್ಯಾಟೊ ಅಷ್ಟೇನೆ ಹಾಕ್ಕೊತಾ ಇದ್ದೀನಿ. ಈಗ ನಾನು ಇಮ್ಮಿಡಿಯೇಟ್ ಆಗಿ ಅರಿಶಿನ ಪುಡಿ ಆ್ಯಂಡ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಿಶಿನ ಪುಡಿ. ಸೊ ಇದನ್ನು ಹಾಕ್ತಿದ್ದೀನಿ. 1 ಚಮಚ ಅರಿಶಿನ ಪುಡಿ, ಒಂದೆರಡು ಚಮಚದಷ್ಟು ಉಪ್ಪು. ಉಪ್ಪನ್ನ ಆಮೇಲೆ ಏನಾದರೂ ಕಮ್ಮಿ ಆಯಿತು ಅಂತ ಹೇಳಿದ್ರೆ ಮತ್ತೆ ಹಾಕ್ಕೊಳ್ಬೋದು. ಈಗ ಈ ಟೊಮ್ಯಾಟೊ ಸ್ವಲ್ಪ ಬೇಯಲಿ. ಸೊ ನಾನು ಈ ಟೈಮ್ನಲ್ಲಿ ಇದಕ್ಕೆ ಪಲಾವ್ ಎಲೆನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸೊ ಇದೊಂದು ಒಳ್ಳೆ ಘಮ ಕೊಡತ್ತೆ ಸಾಂಬಾರ್ಗೆ. ಈಗ ಇಲ್ಲಿ ಟೊಮ್ಯಾಟೊ ಸ್ವಲ್ಪ ಬೆಂದಿದೆ. ಸೊ ನಾನು ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್ ಪೀಸಸ್ಗಳನ್ನ ಹಾಕ್ಕೊತೀನಿ. ಇಲ್ಲೊಂದು 3/4 ಕೆಜಿಯಷ್ಟು ಚಿಕನ್ ಇದೆ. ಸೊ ಇದಿಷ್ಟನ್ನು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚಿಕನನ್ನು ನಾನು ತುಂಬ ಹೊತ್ತು ನೀರಲ್ಲಿ ನೆನೆಸಿಟ್ಬಿಟ್ಟಿದ್ದೆ. ಸೊ ತುಂಬ ನೀರು ಬಿಡತ್ತಿದು. ಸೊ ಅದಕ್ಕೋಸ್ಕರ ಇದನ್ನು ನೀರು ಬಿಡೋವರೆಗೂ ಇದನ್ನು ಹೀಗೇನೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀರು ಬಿಡ್ತಾ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ತುಂಬ ಹೊತ್ತು ನೀರಲ್ಲಿ ಡಿಪ್ ಮಾಡಿ ಇಡಬಾರ್ದು. ನಾನು ತುಂಬ ಹೊತ್ತು ಇಟ್ಬಿಟ್ಟೆ, ಬೇರೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಇದನ್ನು ನೀರಿಗೆ ಹಾಕ್ಬಿಟ್ಟು ಹಾಗೇನೇ ಬೇರೆ ಕೆಲಸ ಮಾಡ್ತಾ ಇದ್ದೆ. ಸೊ ಈ ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ. ಈಗ ನಾನು ಇದಕ್ಕೆ ರುಬ್ಬಿರುವಂತಹ ಮಸಾಲೆನ ಹಾಕ್ಕೊಂತೀನಿ.
ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ಅಂತ ನೋಡಿಕೊಂಡು ಆ ಥಿಕ್ನೆಸ್ಸಿಗೆ ಕರೆಕ್ಟಾಗಿ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಉಪ್ಪು ಸಪ್ಪೆ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಈ ಟೈಮ್ನಲ್ಲೇ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಉಪ್ಪು ಕಮ್ಮಿ ಇದೆ, ಸೊ ಅದಕ್ಕೋಸ್ಕರ. ಈಗ ಇದನ್ನ ಒಂದು ವಿಷಲ್ ತರ್ಸ್ಕೊತೀನಿ ನಾನು. ಒಂದು ವಿಷಲ್ ತರ್ಸ್ಕೊಳ್ಬೇಕು, ಜಾಸ್ತಿ ತರ್ಸ್ಕೊಳ್ಬಾರ್ದು. ಜಾಸ್ತಿ ತರ್ಸ್ಕೊಂಡ್ರೆ ಚಿಕನ್ ಪೂರ್ತಿ ಪಾಯಸ ಆಗಿರತ್ತೆ. ಈಗ ಇದು ಒಂದ್ ವಿಷಲ್ ಆಗಿತ್ತು. ನಾನಿದು ಸ್ವಲ್ಪ ಪ್ರೆಷರ್ ಇರ್ಬೇಕಾದ್ರೇನೆ ಪ್ರೆಷರ್ ತೆಗ್ದಿದ್ದೀನಿ. ಸೊ ನೋಡುವ ಹೇಗಾಗಿದೆ ಅಂತ ಹೇಳಿ. ವಾವ್, ಅಮೇಸಿಂಗ್ ಆಗಿ ಕಾಣ್ತಾ ಇದೆ ಅಲ್ವಾ?
ಸಖತ್ತಾಗಿದೆ. ಈ ಕನ್ಸಿಸ್ಟೆನ್ಸಿ ಇರಲಿ, ಕೋರಿ ರೊಟ್ಟಿಗೆ ಚೆನ್ನಾಗಾಗತ್ತೆ. ಸೊ ಇದನ್ನ ಮತ್ತೆ ಒಂದ್ ಸ್ವಲ್ಪ ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೇಕು. ಸೊ ಕೊತ್ತಂಬರಿ ಸೊಪ್ಪನ್ನ ಹಾಕೋದಕ್ಕೋಸ್ಕರ ನಾನಿವಾಗ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಕುದೀತಾ ಇದೆ. ಸೊ ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ. ಅದಾದ ನಂತರ ಒಂದು 4 ಎಲೆ ಪುದೀನ ಸೊಪ್ಪನ್ನು ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡೋಣ.
ಸೊ ನೋಡಿದ್ರಲ್ಲ ಗಾಯ್ಸ್, ಹೇಗೆ ಮಾಡೋದು, ಎಷ್ಟು ಚೆನ್ನಾಗಿರತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. I hope ನನ್ನ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. Lots of love. Bye.
ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ಆಗ್ಯಾವ. ಏನ್ ನಮ್ಮವೆಲ್ಲ ಅವೆಲ್ಲ.